ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳ್ರಿ.
ಒಂದು TATA Indica ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್. ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 15 ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ತರ್ಡ್ ಓನರ್ ಆತಾರ ನಂದು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಸರ್ ರನ್ನಿಂಗ್ ಇವೆ ಸರ್. ತೊಗೊಂಬಂದು ಒಂದು 2 ತಿಂಗಳಾಗ್ಯದ ರೀ ಆಟೆ ಬೆಂಗಳೂರಲ್ಲಿ. ಮೊನ್ನೆ ಇಂಜನ್ ಮೇಜರ್ ಫುಲ್ ಮಾಡ್ಸೀನಿ ರೀ. ಟೈರ್ ಹಾಕ್ಯದ ನಾಲ್ಕು. ಎಲ್ಲ ಕೆಲಸ ಮಾಡ್ಯದ್ರಿ. ನಾವು ಬೇರೆ ಕಡೆ ಗಾಡಿಗೆ ಹೋಗ್ತೀವಲ್ಲ, ಅದಕ್ಕಾಗಿ ಕೊಡಕತ್ತದ.
ಇಂಜಿನ್ ಕೆಲಸ ಎಲ್ಲ ಮಾಡ್ಸಿದ್ದೀರಾ?
ಯಾ, ಇಂಜಿನ್ ಕೆಲಸ ಮಾಡಿ 2 ದಿನ ಆಯ್ತು ರೀ ಈಗೆಲ್ಲ ಮಾಡಿಸಿ.
ಹೌದಾ?
ಅದು 30,000, 15,000 ಟೈರ್, 45,000 ರೂಪಾಯಿ ಅದನ್ನೇ ಆಗ್ಯದ ರೀ.
ಹ್ಮ್ ಹ್ಮ್ ಟೈರ್ಗಳೆಲ್ಲ ಚೆನ್ನಾಗಿದೆ ಟೈರ್ಸ್?
ಹೊಸವ್ರಿ ತೊಗೊಂಡ್ ಬಂದು ಇನ್ನ ಎಲ್ಲ ಬಿಲ್ ಗಿಲ್ ಎಲ್ಲ ರೆಡಿ ಆದಾಗ.
ಹ್ಮ್ ಹ್ಮ್
ಎಣ್ಣೆ ಗಾಡಿನೇ ಆಗ್ಯದ್ರಿ ಕರೆಕ್ಟ್.
ಇದು ಗಾಡಿದು ಫೀಚರ್ಸ್ ಏನ್ ಬರ್ತದೆ?
Power window, power steering.
AC ಇದೆಯಾ?
ಹಾ, ಎಷ್ಟು ಎಲ್ಲ.
ಸಿಸ್ಟಮ್ ಐತಾನ?
ಸಿಸ್ಟಮ್ನ ಅದ್ರಿ ಕಂಪನಿ.
ಕಂಪನಿ ಸಿಸ್ಟಮ್ ಇದೆಯಾ?
ಹಾಂ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಅದ ಸರ್, 4ನೇ ತಿಂಗಳು ತನಕ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1.5 ಆಗಿದೆ ಸರ್.
1.5. ಇಂಜಿನ್ ಕೆಲಸ ಇವಾಗ ಆಗಿದೆಯಲ್ಲ?
ಆಗ್ಯದ ಸರ್, ಬಿಲ್ ಗಿಲ್ ಎಲ್ಲ ರೆಡಿ ಐತೆ ಸರ್.
ಓಕೆ ಓಕೆ ಎಲ್ಲಿ ಗಾಡಿ ಇರೋದು?
ಅದೇ. ನಾವು ಬೇರೆ ಗಾಡಿಗೆ ಹೋಗ್ತೀವಿ, ಅದ್ರ ಸಲುವಾಗಿ ಕೊಡ್ತಿರೋದು. ಇದು ಯಾದಗಿರಿ ರೀ ಸರ್.
ಯಾದಗಿರಿ.
ಯಾದಗಿರಿ ಸುರ್ಪುರ್ ತಾಲೂಕು ರೀ, ದೇವಾಪುರ ಅಂತ ಹೇಳ್ಬೇಕು ಸರ್.
ದೇವಪುರ ಅಂತನಾ?
ಹಾಂ, ಸುರ್ಪುರ್ ತಾಲೂಕು, ದೇವಾಪುರ.
ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 1.50 ಹೇಳಕತ್ತೀನಿ ರೀ.
1,50,000 ಹೇಳ್ತಿದ್ದೀರಾ?
ಹ್ಞೂ ಸರ್, ಎಲ್ಲ ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
15 ಸರ್.
15, 1.5. ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ನೋಡಿ ಮೇಡಮ್ ಸರ್, ಇದೆಲ್ಲ ಖರ್ಚು ಮಾಡೀನಿ ಸರ್. ಅದು ಹಿಂಗೆ ತೊಗೊಂಬಂದಿವಿ, ಏನ್ ಮಾಡಕ್ಕಾಗಲ್ಲ, ಸೀದಾ ಆಗಿಬಿಟ್ಟದ್ರಿ ಇಂಜನ್ ಬರೋಣ ನಂಬಲ್ಲಿ ಒಂದೇ ತಿಂಗಳದಾಗ.
ಹಾ ಹಾ
ಒಟ್ಟು ಈಗ ರೆಡಿ ಮಾಡಿ ನಾವು ಬೇರೆ ಕಡೆ ಹೋಗ್ತೀವಲ್ರಿ, ಸುಮ್ಮನೆ ನಡೆಯಲ್ಲ, ಟ್ಯಾಕ್ಸ್ ಲೈನ್ ಆದ್ರೂ ಹೋಗ್ತಂತ ನಮ್ದು.
ಹೌದಾ?
ಈಗ ಬಿಟ್ರೆ ಯಾವ್ದು ಹೋಗ್ತದ್ರಿ, ಇಂಜನ್ ಸೀದಾ ಆಗಿತ್ತಲ್ಲ ಬರೋಣ. ಒಂದೇ ತಿಂಗಳ ಆಯ್ತು ರೀ ತೊಗೊಂಬಂದ್ ಅದು.
ಹಾ ಹಾ
ಹಿಂಗಾಗಿ ಮಾಡಿಸಿದಂಗ್ರಿ.
ಎಷ್ಟಕ್ಕೆ ಮಾಡ್ತೀರಾ ಫೈನಲ್ ಗಾಡಿ?
ಫೈನಲ್ 1.40 ಆದ್ರೆ ಕೊಡ್ತೀನಿ ಸರ್.
1.40?
ಹ್ಞೂ ಸರ್.
ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ ಸರ್.
ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಸರಿ.